Hi guys, ಎಲ್ಲರಿಗೂ ಕೂಡ welcome back ಅಂತ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮನೆಯಿಂದ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇದೆ. ಅದು ಕೂಡ ನಾಮಿನೇಷನ್ ಇಂದ ಒಬ್ಬ ಸ್ಪರ್ಧಿ ಸೇವ್ ಆಗಿದ್ದಾರೆ ಅಂತ ಹೇಳ್ಬೋದು. ಅದರ ಜೊತೆಗೆ ಸೇವ್ ಆಗಿರುವಂಥ ಒಬ್ಬ ಸ್ಪರ್ಧಿ ನಾಮಿನೇಟ್ ಆಗಿದ್ದಾರೆ. ಹಾಗಾದ್ರೆ ಯಾವ ಸ್ಪರ್ಧಿ ನಾಮಿನೇಟ್ ಆಗಿದ್ದಾರೆ, ಅದರ ಜೊತೆಗೆ ಯಾವ ಸ್ಪರ್ಧಿ ಸೇವ್ ಆಗಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಿನ್ನೆ ಮಡಿಕೆ ಒಡೆಯುವಂಥ ಒಂದು ಟಾಸ್ಕ್ ಇತ್ತು ಅಂತಾನೆ ಹೇಳ್ಬೋದು. ಆ ಒಂದು ಟಾಸ್ಕನ್ನು ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನಾಮಿನೇಟ್ ಆಗಿರುವಂಥ ತಂಡ ಗೆದ್ದಿದೆ ಅಂತ ಹೇಳ್ಬೋದು. ಅದರಲ್ಲಿ ಸಖತ್ತಾಗಿ ನಾಮಿನೇಟ್ ಆಗಿರುವಂಥ ತಂಡ ಆಡಿದ್ದಾರೆ. ಈಗ ನಾಮಿನೇಟ್ ಆಗಿರುವಂಥ 7 ಜನ ಸ್ಪರ್ಧಿಗಳ ಪೈಕಿ ಒಬ್ಬರನ್ನು ಸೇವ್ ಮಾಡಿ ಸೇವ್ ಆಗಿರುವಂಥ ಒಬ್ಬ ಸ್ಪರ್ಧಿಗಳ ತಂಡಕ್ಕೆ ಕಳಿಸ್ಬೇಕು. ಅದರ ಜೊತೆಗೆ ಸೇವ್ ಆಗಿರುವಂಥ 7 ಜನ ಸ್ಪರ್ಧಿಗಳ ಪೈಕಿ ಒಬ್ಬರನ್ನು ನಾಮಿನೇಟ್ ಮಾಡಿ ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳಬೇಕು ಅನ್ನುವಂಥ ಒಂದು ಟಾಸ್ಕನ್ನು ನೀಡಿದ್ದಾರೆ. ಅದರ ಮುಂದುವರಿದ ಭಾಗವಾಗಿ ಅದು ಇವತ್ತಿನ ಎಪಿಸೋಡಲ್ಲಿ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ ನಿನ್ನೆ ಒಂದು ಟಾಸ್ಕನ್ನು ಗೆದ್ದಿರುವಂಥ ತಂಡಗಳ ಪೈಕಿ ಯಾರು ಸೇವ್ ಆದರೂ, ಅದರ ಜೊತೆಗೆ ಯಾರು ನಾಮಿನೇಟ್ ಆದರು ಅಂತ ನೋಡ್ತಾ ಹೋಗೋದಾದರೆ, ನಾಮಿನೇಟ್ ಆಗಿರುವಂಥ ಸ್ಪರ್ಧಿಗಳ ತಂಡದಿಂದ ಅವರು ಏನು ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋದಾದರೆ, ಕಾಕ್ರೋಚ್ ಸುಧಿ ಅವರನ್ನು ಸೇವ್ ಮಾಡಿ ಸೇವ್ ಆಗಿರುವಂಥ ತಂಡಕ್ಕೆ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ನಾಮಿನೇಟ್ ಆಗಿರುವಂಥ ಸ್ಪರ್ಧಿಗಳ ಪೈಕಿ ಮೊದಲನೇದಾಗಿ ಕಾಕ್ರೋಚ್ ಸುಧಿ ಅವರು ಸೇವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಸೇವ್ ಇದ್ದಂಥ ಸ್ಪರ್ಧಿಗಳ ಪೈಕಿ ನಾಮಿನೇಟ್ ಯಾರು ಆಗಿದ್ದಾರೆ ಅಂತ ನೋಡ್ತಾ ಹೋಗೋದಾದರೆ, ಒಬ್ಬ ಸ್ಟ್ರಾಂಗ್ ಸ್ಪರ್ಧೆಯನ್ನು ಅವರು ತಮ್ಮ ತಂಡಕ್ಕೆ ಸೇರಿಸಿಕೊಂಡಿದ್ದಾರೆ. ಅಂದರೆ ಸ್ಟ್ರಾಂಗ್ ಇರುವಂಥ ಸ್ಪರ್ಧಿಗಳ ಪೈಕಿ ನೋಡ್ತಾ ಹೋಗೋದಾದರೆ ನಮ್ಮ ರಘು ಅವರನ್ನು ನಾಮಿನೇಟ್ ಆಗಿರುವಂಥ ತಂಡಕ್ಕೆ ಸೇರಿದ್ದಾರೆ ಅಂತ ಹೇಳ್ಬೋದು. ಕಾಕ್ರೋಚ್ ಸುಧಿ ಅವರು ನಾಮಿನೇಟ್ ಇದ್ದಂಥ ತಂಡದಿಂದ ಸೇವ್ ಆಗಿರುವಂಥ ತಂಡಕ್ಕೆ ಬಂದಿದ್ದಾರೆ. ಸೇವ್ ಇದ್ದಂಥ ತಂಡದಲ್ಲಿ ಇದ್ದಂಥ ರಘು ಅವರು ಈಗ ನಾಮಿನೇಟ್ ಆಗಿರುವಂಥ ತಂಡಕ್ಕೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ನೋಡ್ತಾ ಹೋಗೋಣ, ಸಖತ್ತಾಗಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ನಾಮಿನೇಷನ್ ಪ್ರಕ್ರಿಯೆ, ಅದರ ಜೊತೆಗೆ ಟಾಸ್ಕನ್ನು ಆಡಿಸುವಂಥ ಒಂದು ವಿಶೇಷವಾದಂಥ ಒಂದು ರೀತಿಯಾಗಿ ಟಾಸ್ಕನ್ನು ನಮ್ಮ ಬಿಗ್ ಬಾಸ್ ಮಾಡಿದ್ದಾರೆ. ನೋಡೋಣ ಯಾವ ರೀತಿಯಾಗಿ ಮುಂದುವರಿತಾ ಹೋಗ್ತದೆ ಅಂತ. ಬಿಗ್ ಬಾಸ್ ಕನ್ನಡ ಸೀಸನ್ ಏನಾರ ಇವತ್ತಿನ ಮೊದಲನೇ ಅಪ್ಡೇಟ್ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ಟಾಸ್ಕನ್ನು ನೀಡಿದ್ದಾರೆ. ಅದರಲ್ಲಿ ಯಾವ ಸ್ಪರ್ಧಿ, ಅದರಲ್ಲಿ ಯಾವ ತಂಡ ಗೆದ್ದಿದೆ, ಅದರ ಜೊತೆಗೆ ಯಾರು ಯಾವ ತಂಡಕ್ಕೆ ಸ್ವೈಪ್ ಆಗಿದ್ದಾರೆ ಅನ್ನುವಂಥ ಕಂಪ್ಲೀಟ್ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾನೆ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.